ಸರ್ ನಮಸ್ಕಾರ, ನಿಮ್ಮ ಕಡೆ ಡಾಗ್ ಸಿಗುತ್ತಾ?
ಹೌದು ಸರ್, ಸಿಗುತ್ತೆ.
ಸರ್, ಯಾವ್ದಾವ್ದು ಬ್ರೀಡ್ ಇದೆ?
ಸರ್, ರೆಟ್ರೋ ಸಿಗುತ್ತೆ, ಶಿಡ್ಜು ಸಿಗುತ್ತೆ, ಲ್ಯಾಬ್ ಸಿಗುತ್ತೆ. ಇನ್ನೂ ತುಂಬ ಸಿಗುತ್ತೆ ಸರ್.
ಸರ್, ಅದು ಯಾವ ರೀತಿ ಇದು ಕೊಡ್ತೀರಾ ಮರಿ ನೀವು?
ಸರ್, ಮರಿ ಬಂದ್ಬಿಟ್ಟು ನಾವು 45 ಡೇಸ್ ಆದಮೇಲೆ ಕೊಡ್ತೀವಿ. ಅವ್ರಿಗೆ ವ್ಯಾಕ್ಸಿನೇಷನ್ ಮಾಡಿಸ್ಕೊಡ್ಬೇಕಂದ್ರೆ ವ್ಯಾಕ್ಸಿನೇಷನ್ ಮಾಡಿಸಿ ಕೊಡ್ತೀವಿ.
ನಿಮ್ಮ ಹತ್ರ ಎಷ್ಟು ವ್ಯಾಕ್ಸಿನೇಷನ್ ಆಗಿರುತ್ತೆ?
ಇಲ್ಲಪ್ಪ ನಾವೇ ಮಾಡಿಸ್ಕೊತೀವಿ ನಮ್ಮ ಹತ್ರ ಸರ್, ನಮ್ಮ ಹತ್ರ ವ್ಯಾಕ್ಸಿನೇಷನ್ ಫಸ್ಟ್ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಆಗಿರುತ್ತೆ ಸರ್.
ಎಷ್ಟು ದಿನಕ್ಕೆ ಮಾಡ್ತೀರಾ ಅದನ್ನು?
ಸರ್, ಅದು 45 ಡೇಸ್ ಮಾಡಿರ್ತೀವಿ ಸರ್.
ಹಾಂ ಹಾಂ 45 ದಿನಕ್ಕೆ ಒಂದು ಹಾಕ್ಲೇಬೇಕಾ?
ಹೌದು ಹೌದು, 45 ದಿನಕ್ಕೆ ಹಾಕ್ಲೇಬೇಕು. ಅದಾದಮೇಲೆ 21 ಡೇಸ್, 21 ಡೇಸ್ಗೆ ಹಾಕ್ಸ್ಕೊಬೇಕು ಅವರು. ಹೇಳಿ.
ಅದಕ್ಕೆಲ್ಲ ಟ್ರೈನಿಂಗ್ ಆಗಿರುತ್ತೆ ಸರ್, ಮತ್ತೆ ಅಲ್ಲಿ ಮನೆ ತೊಗೊಂಡೋಗಿ ಟ್ರೈನಿಂಗ್ ಕೊಡ್ಬೇಕು ಅವರು?
ಸರ್, ಇಲ್ಲ, ಅದು ಮರಿಗೆ ಯಾವುದೇ ಥರ ಟ್ರೈನಿಂಗ್ ಆಗಿರಲ್ಲ ಅದು.
ಓಕೆ.
ಅವರು 3 ಮಂತ್ಸ್ ಎಬೋವ್ ತಗೊತೀವಿ ನಾವು. ಟ್ರೈನಿಂಗ್ ವಿತ್ ಟ್ರೈನ್ ಡಾಗ್ಸ್ ಬೇಕು ಅಂದರೆ ವಿತ್ ಟ್ರೈನ್ ಡಾಗ್ಸೇ ಕೊಡ್ತೀವಿ ಸರ್. ಅದಕ್ಕೆಲ್ಲ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಅದು ಎಷ್ಟು ಎಷ್ಟು ಮಂತ್ ಮರಿ ಕೊಡ್ತೀರಾ?
ಸರ್, ಅದೆಲ್ಲ ನಿಮಗೆ 90 ಡೇಸ್ ಮರಿ ಸರ್. ಅದೆಲ್ಲ ವಿತ್ ಆಲ್ರೆಡಿ ನಿಮಗೆ ಒಬಿಡಿಯನ್ಸ್ ಟ್ರೈನಿಂಗ್ ಆಗಿರುತ್ತೆ.
ಹ್ಞೂ
ಒಬಿಡಿಯನ್ಸ್ ಟ್ರೈನಿಂಗ್ ಅಂದರೆ ಮನೇಲಿ ಪಾಟಿ ಮಾಡೋದಾಗಲಿ, ಸಿಟ್ಟು ಡೌನ್ ಆಗಲಿ, ಕ್ಯಾಚ್ ಆಗಲಿ, ಎತ್ಕೊಂಬರೋದಾಗಲಿ, ಸ್ಟೇ ಆಗಲಿ, ಈ ಥರ ಎಲ್ಲ ನಾರ್ಮಲ್ ಒಬಿಡಿಯನ್ಸ್ ಟ್ರೈನಿಂಗ್ ಆಗಿ ನಾವು ಮರಿನ ಕೊಟ್ಟಿರ್ತೀವಿ ಸರ್ ಅವ್ರಿಗೆ.
ಹ್ಞೂ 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 ಅದೆಲ್ಲ ಒರಿಜಿನಲ್ ಬ್ರೀಡಾ ಮತ್ತು ಕ್ರಾಸ್ ಬ್ರೀಡ್ ಏನಾರು ಆಗಿರುತ್ತೆ?
ಹೌದು ಸರ್, ಹೌದು ಸರ್, ಪ್ಯೂರ್ ಬ್ರೀಡು ಸರ್ ಅವರೆಲ್ಲ ಕೂಡ.
ಅವೆಲ್ಲ ತಂದೆ ತಾಯಿ ನೋಡ್ಬೋದು ಅವ್ರು ಬಂದಿರೋರು?
ಹೌದು ಸರ್, ಲೈವಲ್ಲೇ ನೋಡ್ಬೋದು ಸರ್.
ಸರ್, ಎಕ್ಸಾಕ್ಟ್ Location ಎಲ್ಲಿ ಇರೋದು?
ಸರ್, ಎಕ್ಸಾಕ್ಟ್ ಯಲಹಂಕ Bengaluru ಲ್ಲಿ ಸರ್ ನಾವಿರೋದು.
ಇದು ಬೇರೆ ಡಿಸ್ಟಿಕಲ್ಲಿ ಟ್ರಾನ್ಸ್ಫರ್ ಮಾಡಿಕೊಡ್ತೀರಾ ಡೆಲಿವರಿ?
ಹೌದು ಸರ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಮಾಡಿಕೊಡ್ತೀವಿ.
ಬರೋಕ್ಕಾಗಲ್ಲ ಅಂದರೆ?
ಅವ್ರಿಗೆ ಇವಾಗ ದೂರ ಇದ್ದರು ಅಂದರೆ, ಚಿಕ್ಕ ಮರಿ ತೊಗೊಂಡ್ರು ಅಂದರೆ, ಚಿಕ್ಕದು ಅಂದರೆ ಬಸ್ಸಲ್ಲಿ ಹಾಕ್ಕೊಡ್ತೀವಿ.
ಓಕೆ.
ದೊಡ್ಡದು ಬೇಕು ಅಂದರೆ ನಾವು ಬೇರೆ ಥರ ಕಾರಲ್ಲಾಗಲಿ, ಇನ್ನೊಂದಾಗಲಿ, ಟ್ರೈನ್ ಆಗಲಿ ಮಾಡ್ಕೊಡ್ತೀವಿ.
ಅದೇನು ಟ್ರಾನ್ಸ್ಫರ್ ಏನಾರು ಆಗಲ್ಲಲ್ಲ ಡಾಗಿಗೆ? ತೊಂದರೆ ಏನಿಲ್ಲ?
ಇಲ್ಲ, ಆ ಥರ ತೊಂದರೆ ಏನಾಗಲ್ಲ ಸರ್. ಯಾಕಂದರೆ ನಾವು ಗೋವಾಗೆ, ತಮಿಳ್ನಾಡಿಗೆ, ಚೆನ್ನೈಗೆ, ಕೇರಳಗೆ, ಹೈದ್ರಾಬಾದ್ಗೆ ತುಂಬ ಕಳಿಸ್ತಾ ಇರ್ತೀವಿ.
ಹ್ಞೂ ಹ್ಞೂ ಅಲ್ಲಿ ಗಂಟ ಕಳಿಸ್ತೀರಾ?
ಸೊ ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ ಸರ್.
ಮತ್ತು ಫುಡ್ ಎಲ್ಲ ಹೆಂಗೆ ಅಲ್ಲಿ ಗಂಟ ಜರ್ನಿಗೆ ಅದಕ್ಕೆ?
ಇಲ್ಲ ಸರ್, ಜರ್ನಿ ಆಗ್ಬೇಕಾದ್ರೆ ಫುಡ್ ಏನೂ ಕೊಡಲ್ಲ ಸರ್ ನಾವು. ಯಾಕಂದರೆ ವಾಮಿಟ್ ಆಗಿಬಿಡುತ್ತೆ.
ಹಾಂ ಹಾಂ
ಆದ್ದರಿಂದ ಫುಡ್ ಏನೂ ನಾವು ಕೊಡಲ್ಲ.
ಹೌದಾ?
ಹೌದು ಸರ್.
ಸರ್, ಫಾರ್ಮಲ್ಲಿ ಮಾಡ್ತಾಯಿದ್ರಾ, ನಿಮ್ಮ ಮನೆ ಹತ್ರ ಮಾಡ್ತಾಯಿದ್ರಾ?
Sir, farm sir, farm sir. ನಮ್ಮದು ಸಪ್ರೇಟಾಗಿದೆ.
ಏನು ಹೆಸರು?
ನಮ್ಮದು ಸಪ್ರೇಟಾಗಿ ವೇಣು ಪೆಟ್ಸ್ ಇದೆ.
ವಾಯ್ಸ್ ಕೇಳಿಸ್ತಲ್ಲ, ಏನು ಹೆಸರು ನಿಮ್ಮದು ಫಾರ್ಮ್ ಹೆಸರು?
Venu pets sir, Venu pets.
ಹೌದಾ?
ಹೌದು ಸರ್.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆಯಿಂದ ಯಾರನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದರೆ ಸ್ವಲ್ಪ ರೀಸನಬಲ್ ರೇಟಿಗೆ ಕೊಡಿರಿ, ಓಕೆನಾ? ಡಿಸ್ಕೌಂಟ್ ಮಾಡಿ.
ಓಕೆ ಸರ್, ಆಯಿತು. ಓಕೆ, ಸರಿ sir.
ಒಳ್ಳೆ ಮರಿಗಳನ್ನು ಕೊಡಿರಿ. Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.